ನಿಮ್ಮ ಜೀವನದಲ್ಲಿ ಅದೆಷ್ಟೇ ಟೆನ್ಷನ್ ಇರಲಿ, ಕಷ್ಟಗಳಿರಲಿ, ಅದೆಲ್ಲ ಮರ್ತೋಗೋಂಥ ಪ್ಲೇಸ್ ಅಂದರೆ ಅದು ಇದೆ. ನಾವಿರ್ತಕ್ಕಂಥದ್ದು ಜಸ್ಟ್ ಫಿಫ್ಟೀನ್ ಕಿಲೋಮೀಟ್ರ್ ಕುಶಾಲನಗರದಿಂದ ಈ ಪ್ಲೇಸು ಲೊಕೇಟ್ ಆಗಿದೆ. ಇದ್ರ ಹೆಸರು Bird Of Paradise ಅಂತ. ಅದ್ಭುತವಾದಂಥ ಲೊಕೇಶನಲ್ಲಿದೆ. ಕಾಫಿ ಎಸ್ಟೇಟ್ ಒಳಗಡೆನೆ ಹೋಮ್ ಸ್ಟೇ ಇರ್ತಕ್ಕಂಥದ್ದು. ಈ ಹೋಮ್ ಸ್ಟೇನಲ್ಲಿ ವುಡನ್ ಕಾಟೇಜಸ್ ಸಿಗುತ್ತೆ. ನೀವು ಒ- ಒಂದು ಡೇಗೆ ಅಥವಾ ಟೂ ಡೇಗೆ ಫ್ಯಾಮಿಲಿ ಅಥವಾ ಫ್ರೆಂಡ್ಸು ಇವರೆಲ್ಲ ಬಂದ್ಬಿಟ್ಟು ಎಂಜಾಯ್ ಮಾಡೋದಕ್ಕೆ ಅತ್ಯಂತ ಬ್ಯೂಟಿಫುಲ್ ಪ್ಲೇಸ್ ಅಂತ ನಾನು ಹೇಳ್ತೀನಿ. ನೀವು ಇಲ್ಲಿ ಬಂದು ಎಂಟರ್ ಆಗಿದ ತಕ್ಷಣ ನಿಮ್ಗೊಂದು welcome drink ಕೊಡ್ತಾರೆ. ಅದಾದ ನಂತರ ವೆಜ್ ತಿನ್ನೋರಿಗೆ ವೆಜ್ಜು, ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ಜು. ಸ್ಟಾರ್ಟರ್ಸಿಂದ ಸ್ಟಾರ್ಟ್ ಆಗಿದ್ದು ನೀವು ನೈಟ್ ಡಿನ್ನರು ಸಾಕಪ್ಪ ಅನ್ನೋವರೆಗೂ ಕೂಡ ಇಲ್ಲಿ ಹೋಮ್ಲಿ ಫುಡ್ ನಿಮಗೆ ಸರ್ವ್ ಮಾಡ್ತಾರೆ. ಅದಾದ ನಂತರ ನಿಮಗೆ ಇಲ್ಲಿ ಉಳ್ಕೊಳ್ಳೋದಕ್ಕೆ, ಸ್ಟೇ ಮಾಡೋದಕ್ಕೆ ಏನಂತಂದರೆ ಮರದ ಮೇಲ್ಗಡೆ ಒಂದು ವುಡ್ ಸ್ಟೇ ಅಂತ ಮಾಡಿದ್ದಾರೆ. ಮತ್ತು ಇನ್ನು ಕೆಳಗಡೆ ಕೂಡ ವುಡ್ ಸ್ಟೇಗಳಿದೆ. ಜೊತೆಗೆ ಇಲ್ಲಿ ಏನೆಲ್ಲ ಅಮ್ಯುನಿಟೀಸ್ ಇದೆ ಅಂತಂದರೆ ಚಿಲ್ಡ್ರನ್ ಪ್ಲೇ ಏರಿಯಾ ಇದೆ, ಕ್ರಿಕೆಟ್ ಆಡೋದಕ್ಕಿದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಮತ್ತು ಶಟಲ್ ಆಡೋದಕ್ಕಿದೆ, ಕೇರಮ್ ಆಡೋದಕ್ಕಿದೆ, ಮತ್ತು ಕ್ಯಾಂಪ್ ಫೈರ್ ಮತ್ತು ಡಿ ಜೆ ಮ್ಯೂಸಿಕ್ ಹಾಕೊಂಡು ಎಂಜಾಯ್ ಮಾಡ್ಬೋದು. ಅದ್ರ ಜೊತೆಗೆ ಇಲ್ಲಿಂದ ನಿಯರ್ ಬೈ ಆಕ್ಟಿವಿಟೀಸ್ ಅಥವಾ ನಾಳೆ ಬೆಳಗ್ಗೆ ನೀವು ಎದ್ದು ಹೋಗೋ ನೋಡೋ ಅಂಥದ್ದು ಏನಿದೆ ಅಂದರೆ ಜಸ್ಟ್ ಫೈವ್ ಕಿಲೋಮೀಟರ್ಸಲ್ಲಿ ಗೋಲ್ಡನ್ ಟೆಂಪಲ್ ಇದೆ. ಫೋರ್ ಕಿಲೋಮೀಟ್ರ್ ಇಲ್ಲಿಂದ ಹಾರಂಗಿ ಡ್ಯಾಮ್ ಇದೆ, ಎಲಿಫೆಂಟ್ ಕ್ಯಾಂಪ್ ಇದೆ. ಜೊತೆಗೆ ಏಳು ಕಿಲೋಮೀಟರ್ ನಿಸರ್ಗಧಾಮ ಅಂತಕ್ಕಂಥ ಬ್ಯೂಟಿಫುಲ್ ಪ್ಲೇಸು ಜಸ್ಟ್ ಇಲ್ಲಿಂದ ಏಳು ಕಿಲೋಮೀಟರ್ ಇದೆ. ಮತ್ತು ಎಲ್ಲರಿಗೂ ಕೂಡ ಇಲ್ಲಿ ಬಂದಂಥವ್ರಿಗೆ ವುಡನ್ ಕಾಟೇಜು ತುಂಬಾ ಫೇಮಸ್ಸು. ಲೈಫಲ್ಲಿ ಎಲ್ಲ ಸ್ಟ್ರೆಸ್ಸು ಬಿಟ್ಟು ಒಂದು ಟೂ ಡೇಸು ಎಲ್ಲವನ್ನು ಮರೆತು ಸ್ವರ್ಗಕ್ಕೆ ಹೋಗಿ ನಾಕ್ ಮಾಡಬೇಕಾ, ಇಲ್ಲಿಗೆ ಬನ್ನಿ.